ನನ್ನ ಲವ್ವರ ಆ ಗೆಳತಿರ, ಆ ಗೆಳತಿರ.
ಬರನ ಬದರಿ ಹೋಗಬೇಡ ಸಿಂಗರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ. ಸಾಲ್ಯಾಗ ಬೈತಾರ ಮಾಸ್ತರ ನಿನ್ನ ಎಲ್ಲಿ ಸೀಳಿರ, ಎರಡಕ್ಷರ ಎಲ್ಲೋ ಹಬ್ಬಿರ ಲೇ ಮಗನ, ಎರಡಕ್ಷರ ಎಲ್ಲೋ ಹಬ್ಬಿರ. ಪ್ರೀತಿಯನ್ನು
ಛೇ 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 ಛೇ, ನಮಗಂತೂ ಸಾಕ್ ಬೇಕಾಗೈತ್ರಿ ನೋಡ್ರಿ. ನಾ ಹಿಚ್ಕಾಕ ಹೊಡಿಯಾಕ ಹಾಕಾಕ ಭಾಳ ಫೇಮಸ್ ಅದನ್ರಿ, ಭಾಳ ಫೇಮಸ್ ಅದನ. ಕಳ್ಳಿಗುದ್ದಿ ಊರಾಗ ಯಾರು ಮಾಲಕರ ಕಾಣೋರಲ್ಲ. ಮಾಲಕರ ನಿಮ್ಮವನವ್ರ ಹೊಡಿಯೋದಾವನ್ರಿ, ಮತ್ತೆ ಹೊಡ್ಯಾಕ ಬರ್ತೀನಿ. ಸೀರೆಯ ಕೊಡಿಸೆ.
ನಿನ್ನ ದಾರಿ ಕಾಯ್ತೇನ ಗೆಳತಿ ನೀ ಬರತಿ, ಗೆಳತಿ ಬರಬೇಕ ಬರಬೇಕ ಗೆಳತಿ ಬರಬೇಕ, ಗೆಳತಿ ಬರಬೇಕ ಬರಬೇಕ ಗೆಳತಿ ಬರಬೇಕ. ನಮ್ಮೂರ ಜಾತ್ರೆ ದಿನ ನಿನ್ನ ದಾರಿ ಕಾಯ್ತೇನ, ನಮ್ಮೂರ ಜಾತ್ರೆ ದಿನ ನಿನ್ನ ದಾರಿ ಕಾಯ್ತೇನ ಗೆಳತಿ ನೀ ಬರತಿ, ಗೆಳತಿ ಬರಬೇಕ ಬರಬೇಕ ಗೆಳತಿ ಬರಬೇಕ, ಗೆಳತಿ ಬರಬೇಕ ಬರಬೇಕ ಗೆಳತಿ ಬರಬೇಕ.
ಒಂದು ಸಾರಿ ನೀ ಹೇಳಿ ಬಿಡು, ಕಾಡ ಬೇಡ ನೀ ಹೇಳಿ ಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವಂತ ನಿಶ್ಚಯ. ನಾಳೆ ನಾಳೆ ಒಂದೇ ಇದು, ನಾಳೆ ನಾಳೆ ಒಂದೇ ಇದು, ನಾಳೆ ನಾಳೆ ಒಂದೇ ಇದು, ನಾಳೆ ನಾಳೆ ಒಂದೇ ಇದು. ನಿನ್ನ ಮಾತು ಕೇಳೋ
ಗಿಡ ಮರ ಅರಳಿ ಹೂ ಬಿಟ್ಟ ನಂದು ನಿಂದು ಯಾವಾಗ ಯಾವಾಗ ಹಸುವಿಗೆ ಹೋರಿ ಮುತ್ತಿಟ್ಟಾಯ್ತು ನಂದು ನಿಂದು ಯಾವಾಗ ಯಾವಾಗ ಹೋಗಬಹುದಾ ನೀನು ಹೀಗೆ ನೋಡಿ ಕೂಡ ನೋಡದೆ, ಹಸಿ ಸೆಗಣಿ ಮುದ್ದೆ ಎಲ್ಲೋ ಲವ್ ಮಾರ್ಕು ಮೂಡಿದೆ. ಏನಾರ ತೀರ್ಮಾನ ತಗೋಬೇಕು ನಾವೀಗ, ಮುಂದಿಂದೆಲ್ಲ ಯಾವಾಗ. ಗಿಡ ಮರ ಅರಳಿ ಹೂ ಬಿಟ್ಟಾತು ನಂದು ನಿಂದು ಯಾವಾಗ ಯಾವಾಗ ಯಾವಾಗ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ತೋಳಿಲ್ಲ, ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗ ನೀ ಅದರಿಲ್ಲ, ಏ ಹುಡುಗ ನೀ ಅದರಿಲ್ಲ, ಪ್ರೀತಿ ಮಾಡ ಕಣ್ಣ ನಿನ್ನ ಮ್ಯಾಲ.
ಗಟ್ಟಿ ಮಾಡ್ಯಾರಂತ ನನಗ ಸುದ್ದಿ ಬಂತ, ಗಟ್ಟಿ ಮಾಡ್ಯಾರಂತ ನನಗ ಸುದ್ದಿ ಬಂತ, ದೊಡ್ಡ ಮನೆತನ ನಿನ್ನ ಕೊಟ್ಟಾರಂತ, ತಗದ ಬಗೆದಲ್ಲ ನಾ ಬಾಳ ಬಡವಂತ. ಆ ಸುದ್ದಿ ಕೇಳಿ ಕಣ್ಣಾಗ ನೀರ ಬಂತ. ಗಟ್ಟಿ ಮಾಡ್ಯಾರಂತ ನನಗ ಸುದ್ದಿ ಬಂತ, ಗಟ್ಟಿ ಮಾಡ್ಯಾರಂತ ನನಗ ಸುದ್ದಿ ಬಂತ.
ಹಬ್ಬದ ನೀವು ಮಡಿ ಮಾರಿ ನೋಡಕ ಬಂದೇನಾ, ಹೆಂಗದಿಯೋ ನನ್ನ ಗೆಳೆಯನ ದೂರಾದೇನ.
ಹೌದು,
ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯನ ದೂರಾದೇನ. ಮರಿದಂಗ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರ್ದೇನ, ಮರಿದಂಗ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರ್ದೇನ. ಪ್ರೀತಿ ಮಾಡೋ ಈ ಮನಸ್ಸಿಗೆ ನೀರ ತಂದೇನ, ನನ್ನ ಗಿಡದಾಗ ಅನ್ನದಾಗಳ ಮುಚ್ಚೆಲ್ಲ ನನ್ನ.
ಹಬ್ಬಕ್ಕ ಬಂದಾಗ ಹುಡುಗಿ ಉಪಹಾರಿಸಿ ಹೋದಲ್ಲ, ನಿನ್ನ ಚಿಂತ್ಯಾಗ ಹಬ್ಬದ ಊಟ ಹೋಳಿಗೆಯ ಉಣಲಿಲ್ಲ. ಹಬ್ಬಕ್ಕ ಬಂದಾಗ ಹುಡುಗಿ ಉಪಹಾರಿಸಿ ಹೋದಲ್ಲ, ನಿನ್ನ ಚಿಂತ್ಯಾಗ ಹಬ್ಬದ ಊಟ ಹೋಳಿಗೆಯ ಉಣಲಿಲ್ಲ. ಮನಸ್ಸ ನಿನ್ನ ಮರೆತಿಲ್ಲ, ರಾತ್ರಿ ನಿದ್ದೆ ಹತ್ತಿಲ್ಲ, ಅರಗಳಿಗೆ ನಿನ್ನಾಗಲಿ ಇರು ಶಕ್ತಿ ನನಗಿಲ್ಲ. ಹಬ್ಬಕ್ಕ ಬಂದಾಗ ಹುಡುಗಿ ಉಪಹಾರಿಸಿ ಹೋದಲ್ಲ, ನಿನ್ನ ಚಿಂತ್ಯಾಗ ಹಬ್ಬದ ಊಟ ಹೋಳಿಗೆಯ ಉಣಲಿಲ್ಲ.
ಇಲ್ಲಿ ಯಾರ ಡ್ರೈವರ್ ಹಂಗ ನಿಂತಾರಲ್ಲ, ಯಾರು ಇರ್ಬೋದು ಇವ್ರು? ಯಾರಾದ್ರೆ ನಮಗೇನ, ನಮಗೊಬ್ಬ ಡ್ರೈವರ್ ಬೇಕಾಗೈತೆ ಅಷ್ಟು ಸಾಕ. ನಮ್ಮಪ್ಪ ಮೊನ್ನೆ ಹೇಳ್ಯಾನ, ಯವ್ವ ಮಗಳ ಕಾರ್ ಗಾಡಿಗೆ ಒಬ್ಬ ಡ್ರೈವರ್ ಬೇಕಾಗ್ಯಾನ ಹುಡುಕು ಅಂತಂದ. ರೀ ಡ್ರೈವರ್ ಸಾಹೇಬ್ರ,
ಹೇಳ್ರಿ ನಿಮ್ಮನ ಹೊಡಿವ ಹಿಚ್ಕೋದು ಹಾಕೋ ತೆಗಿದವನ್ರಿ. ಮತ್ತ
ಅಯ್ಯೋ ಕಲ್ಯ ನೀನನ ಎಲ್ಲ ಕೆಲ್ಸ ಬಿಟ್ಟ ಮತ್ತ ಇದಕ್ ಬಂದ ಹಚ್ಚಿದೆ ಅಲ್ಲ. ಯಾಕ ಬಾಳ ಬಾಳ ಮಾತಾಡಕತ್ತಿಯಲ್ಲ, ಯಾಕ ಕಸ್ಕೊಂಡ್ ಕಳ್ಸಂದೆ ನಿನ್ನ ಕಾಕಿ ಡ್ರೆಸ್?
ಕಳ್ಸೋದ್ ಕರ್ಸೋದು ಇಲ್ಲ ಬಿಡ್ಲ ಕಮಲಿ. ಮೊದಲ ನಿಮ್ಮ ಅಪ್ಪ ಅಮ್ಮ ಫಿಕ್ಸ್ ಡ್ರೈವರ್ ಹುಡ್ಕೊ ಅಂತ ಹೇಳಿದತ್ತ, ಮತ್ತು ನಾನೇ ಇಟ್ಕೋತೇನೆ ನೋಡ.
ಯಾಕ ಮೈಯಾಗ ನೆಟ್ಟಗೈತಿಲ್ಲ, ಏನದು ಫಿಕ್ಸ್ ಮಾಡ್ಕೊಳೋದು?
ಅಷ್ಟು ಗೊತ್ತಿಲ್ಲ ನಮ್ಮ ಹುಡುಗಿ. ಹೊಡಿದ ಅಂದ್ರ ಮೊದಲ ಟ್ರ್ಯಾಕ್ಟರ್ ಹೊಡಿತಿದ್ನ. ಅವು ಹಿಚ್ಕಾಕ ಹೊಡಿಯಾಕ ಹಾಕಾಕ ಅವನಲ್ಲ, ಅವನ್ ಬಿಟ್ಟ ದೊಡ್ಡ ದೊಡ್ಡ ಲಾರಿ ಓಡಿಸೋದು, ಹೊಡಿದ ಟ್ರ್ಯಾಕ್ಟರ್ ಹೊಡಿದು, ಹಿಚ್ಕುದಂದ್ರ ಗುಂಡಂದ್ ಮ್ಯಾತ್ ಇರತ್ಲ ಅದ ಹಾರ್ನ, ಹಾಕುದಂದ್ರ ಅದ ಗೇರ. ಮತ್ ನಿಮಗೂ ನಾನು ಹೊಡ್ಯಾಕ ಬರ್ತೀನಿ.
ಹೌದು, ಮತ್ತ ನಮ್ದು ಒಂದು ಕಾರ್ ಗಾಡಿ ಐತಿ, ಕೇಳಾಕತ್ತೀನಿ ಬರ್ತೀನ ಮತ್ತ?
ಏ ಹುಡುಗಿ, ಬರ್ಬೇಕಂತ ಇಷ್ಟೆಲ್ಲ ಕೇಳಾಕತ್ತಿ. ಎಂಟು ತಿಂಗಳದ ನನ್ನ ಕೈಯಾಗ ಕೊಟ್ನು ನಿನ್ ಗಾಡಿ, ಒಂಬತ್ತನೇ ತಿಂಗಳದ ನಿನ್ನ ಕೈಯಾಗ ಎತ್ತಿ ಕೊಡ್ತೀನಿ.
ಏ ಒಂಬತ್ತನೇ ತಿಂಗಳದಾಗ ಏನದು ಎತ್ತಿ ಕೊಡುದು?
ಅಷ್ಟು ಗೊತ್ತಿರ ಹುಡುಗಿ, ಗಾಡಿ ದೊಡ್ಡ ದೊಡ್ಡ.
ಓ ದುಡ್ಡನ್ನ ನಾ ಬ್ಯಾರೆನ ತಿಳ್ಕೊಂಡ್ಬಿಟ್ಟಿದ್ದೆ. ನಮ್ಮ ಅಪ್ಪಗೆ ಹೇಳ್ತೀನಿ ತಡಿ, ಹೋಗಿ ಫಿಕ್ಸ್ ಮಾಡ್ಕೊ ಅಂತಂದ.
ಆಯ್ತು ಹುಡುಗಿ, ನಿಮ್ಮ ಅಪ್ಪ ಮೊದಲು ಫಿಕ್ಸ್ ಮಾಡ್ಕೊ, ಆಮೇಲೆ ರಿಸಲ್ಟ್ ಕೇಳ.
ನನಗೂ ಚಲೋ ಆದ್ ಬಿಡ. ನೀನು ಹೆಂಗಾರ ಗೊತ್ತಿದ್ದ ಡ್ರೈವರ್ ಸಿಕ್ಕಿ ಎಲ್ಲಾರ ಹೋಗುವಾಗ ಹೊಡಸ್ಕೊಂಡ್ ಬರಬರ ಹೋದ್ರಾತ. ಅಂದಂಗ ಅಂದಂಗ ಟೈಮ್ ಆಗೈತಿ, ಇನ್ನ ಬರ್ಲೇ ಮತ್ತ ನಾನು.
ಮತ್ತುಗಿಲ್ಲ ಇನ್ನೊಂದು.
ಗಡ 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 ಗಡ. ಯಾವ್ಯಾವ ಎಲ್ಲಿ?
ಬೌಡಿ ಬೌಡಿ ಜಂಪರ್ದಾನ ಬೌಡಿ ಬೌಡಿ ನಿಂದು ಇರ್ಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ, ನಿಂದು ಇರ್ಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ. ನೋಡಿ ನೋಡಿ ಮುಂದ ಹೋಗುವಂತ ನಿಂತ ಬಿಟ್ಟದಿ ನನ್ನ ಗಾಡಿ. ಬೌಡಿ ಬೌಡಿ ಜಂಪರ್ದಾನ ಬೌಡಿ ಬೌಡಿ. ಲಚ್ಚ ಒಳಗ ಹೋಗುವಾಗ ಬೇರೆ ಒಟ್ಟು ಬೀಳುವಾಗ ಗಾಡಿ ಒಳಗ ನೀ ಹತ್ತ ನಿನ್ನ ಮೇಲೆ ನನ್ನ ಚಿತ್ತ. ಕೊಡತನ ಬಾರ ಮುತ್ತ ತಂದನ ಮೂಗಿಗಿನತ್ತ, ಕೊಡತನ ಬಾರ ಮುತ್ತ ತಂದನ ಮೂಗಿಗಿನತ್ತ. ನಡು ನೀರಿನಾಗ ಬಿಟ್ಟ ಮಾಡಬೇಡ ಹುಡುಗಿ ಕಾಟ. ಬೌಡಿ ಬೌಡಿ ಜಂಪರ್ದಾನ ಬೌಡಿ ಬೌಡಿ.
ಬೌಡಿ ಬೌಡಿ ಜಂಪರ್ದಾನ ಬೌಡಿ ಬೌಡಿ.
ನಾಲ್ಕು ಲಕ್ಷದ ಮೆಚ್ಚಿದಿ ಟ್ರ್ಯಾಕ್ಟರ್, ಹದಿನೈದು ಲಕ್ಷದ ಮಸ್ತಿ ಟ್ರ್ಯಾಕ್ಟರ್, ನಿನ್ನ ಗಂಡಂದ ಟ್ರ್ಯಾಕ್ಟರ್ ಐತಿ ನನ್ನ ಟ್ರ್ಯಾಕ್ಟರ್ ಟಯರ. ನಾಲ್ಕು ಲಕ್ಷದ ಮರ್ತಿ ಟ್ರ್ಯಾಕ್ಟರ್, ಹದಿನೈದು ಲಕ್ಷದ ಟ್ರ್ಯಾಕ್ಟರ್, ನಿನ್ನ ಗಂಡಂದ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ್ ಟಯರ.
ಹರಿದ ಹುಡುಗ ಪಟ್ಯಾಗ ಪುಲ್ಲ ಪವರ್, ಬಾಳ ಮಂದಿ ಅದ ನೋಟ ಅಂಟಿಲ್ಲವರ. ಹರಿದ ಹುಡುಗ ಪಟ್ಯಾಗ ಪುಲ್ಲ ಪವರ್, ಬಾಳ ಮಂದಿ ಅದ ನೋಟ ಅಂಟಿಲ್ಲವರ. ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ ಅದ ನೋಡ ಈಗ ದೋಸ್ತ ಬಾಳ ಕೆಟ್ಟ ಅದ ನೋಡ ಈಗ ಹುಡುಗರ.
ಬಿಳಿ ಬಿಳಿ ಹಣ್ಣಿ ಮ್ಯಾಲ ಕೆಂಪ ಕೆಂಪ ಟೆಕ್ಕಳಿ ಮಾಡಿದಿ ಪ್ಯಾಶನ. ಬಿಳಿ ಬಿಳಿ ಹಣ್ಣಿ ಮ್ಯಾಲ ಕೆಂಪ ಕೆಂಪ ಟೆಕ್ಕಳಿ,
ಬಿಳಿ ಬಿಳಿ ಹಣ್ಣಿ ಮ್ಯಾಗ ಕೆಂಪ ಕೆಂಪ ಟಿಕ್ಕಳಿ, ಏ ಬಿಳಿ ಬಿಳಿ ಹಣ್ಣಿ ಮ್ಯಾಗ ಕೆಂಪ ಕೆಂಪ ಟಿಕ್ಕಳಿ.
ಹುಡುಗಿ ನೋಡಕ ಬಂದಿದಳು ನಮ್ಮೂರ ಕಾರ್ತಿ, ಲಕ್ಷ್ಮೀ ದೇವರ ಕಾರ್ತಿ. ಬಿಳಿ ಬಿಳಿ ಹಣ್ಣಿ ಮೇಲೆ ಕೆಂಪ ಕೆಂಪ ಟೆಕ್ಕಳಿ, ಬಿಳಿ ಬಿಳಿ ಹಣ್ಣಿ ಮೇಲೆ ಕೆಂಪ ಕೆಂಪ ಟೆಕ್ಕಳಿ.
ಕೈ ಕೊಟ್ಟ ಹುಡುಗರ್ಗ ಕೈ ಮುಗ್ದ ಹೇಳ್ತೀನಿ, ಕಣ್ಮುಂದ ಒಳ್ಳಿ ಬರಬೇಡ್ರಿ, ಬಾಳ ಚಂದ ನಾ ಜೀವನ ಮಾಡ್ತೆ, ಒಳಗಾಲ ಹಿಡಿಬೇಡ್ರಿ. ಕೈ ಕೊಟ್ಟ ಹುಡುಗರ್ಗ ಕೈ ಮುಗ್ದ ಹೇಳ್ತೀನಿ, ಕಣ್ಮುಂದ ಒಳ್ಳಿ ಬರಬೇಡ್ರಿ, ಬಾಳ ಚಂದ ನಾ ಜೀವನ ಮಾಡ್ತೆ, ಒಳಗಾಲ ಹಿಡಿಬೇಡ್ರಿ.
ದಯವಿಟ್ಟು ಮಾಲಕರಾದ ನೋಡಿ ಸೋನ್ ಸಿಟಿ ಮಕ್ಕಳಿಗೆ ತರದ ದಯವಿಟ್ಟು.
ಎಳಕ್ ಬಂದದ ಕುಂತನ ಅಲ್ಲ, ನಿನ್ ಸಲುವಾಗಿ ಎಂಟೆಲ್ಲ ಕೆಲಸ ಮಾಡಿ ಗೊತ್ತೈತನ್ನ, ಅಟ್ಟು ಬಿಟ್ಟು ತಣ್ಣಗೆ ಇಲ್ಲಿಗೆ ಬಂದು ಕೂತ್ನಿ. ಹಿಂಗ ಇವತ್ತು ಎರಡ್ರಾಗ ಒಂದು ತೀರ್ಮಾನ ಆಗಬೇಕು, ಏನು ಕಲ್ಯಾಣ ಮದುವೆ ಹಾಕ್ಯೋ ಏನು ನನ್ನ ಮದುವೆ ಹಾಕ್ಯೋ.
ಅದಿಯನ ಕಮಲವ ಮನಿಯಾಗ, ಅದಿಯನ ಕಮಲವ ಮನಿಯಾಗ, ಬಾರವ ನಿಮ್ ಪಪ್ಪ ಬಂದೀನಿ ಹೊರಗ, ಮಾತೊಂದ ಹೇಳೋದೈತವ ನಿನಗ. ಅದಿಯನ ಕಮಲವ ಮನಿಯಾಗ, ಬಾರವ ನಿಮ್ ಪಪ್ಪ ಬಂದೀನಿ ಹೊರಗ. ಏ ಏ ನಿಮ್ಮ ಮೌನ ನೀ ಪೂರ ಬಿಟ್ಟು ನಿಂತ್ಕೊಂಡ್ಬಿಟ್ಟು ನಿಮ್ಮ ಮೌನ.
ಯಪ್ಪ ನಾ ಗಟ್ಟಿಯಾಗಿ ಹಿಡ್ಕೊಂಡಿನಿ ಯಪ್ಪ.
ಓ ಯವ್ವ, ನಿಮ್ಮಂತ ಮಕ್ಳಿದ್ರಲ್ಲ ನಾಚಿಕೆ ಬಿಟ್ಟ ಅಪ್ಪಗಳ ಹಂದಿ ಕಾಯಕ್ ಹಚ್ಚ ಸಂಧಿ ಸಂಧಿ ತಿರುಗಿ ಬರ್ತೀರಿ ಯವ್ವ.
ಯಪ್ಪ ನಾ ಸಂದಿಗಿಂದಿ ಎಲ್ಲಿ ತಿರುಗಿಲ್ಲಪ್ಪ ಯಪ್ಪ.
ಓ ಮತ್ತ ಈ ಮಂಗ್ಯಾನ ಮಕ್ಕಳು ಕೂಡ ಕೂಡಿ ಏನ ಸರ್ಕಸ್ ಮಾಡಾಕ್ತಿದ್ದೀನವ ಮತ್ತ?
ಹೇ ನೀನ ಕೌದ್ಯಾಗ ಹುಡ್ತಾವನ ಅವ್ರ ನಿನಗ ಸರ್ಕಸ್ ಮಾಡ್ದರ್ಕ ಸರ್ ಕಾಣಕತ್ತಾರನ? ಅವ ಅದನ್ನೆಲ್ಲ ಫೇಮಸ್ ಡ್ರೈವರ್ ಅದನೋ ಯಪ್ಪ.
ಹೌದು ಬಾರ, ನನ್ನ ಹರಕ ಚಾದರದಾಗ ಹುಟ್ಟಿದಕಿನ ಏನು ಇವ್ ಗಾಡಿ ಇಲ್ಲ ಪಾಡಿ ಇಲ್ಲ, ಏನ್ ಟೆಸ್ಟ್ ಮಾಡಾಕತ್ತೀವ ನಿಮ್ಮ ಅವನ?
ಯಪ್ಪ ಗಾಡಿ ಹತ್ತಿ ಟೆಸ್ಟ್ ಮಾಡ್ತಾರಲ್ಲ ಅದೆಲ್ಲ ಬರಬ್ಬರಿ ಆಗಂಗಿಲ್ಲ.
ಓ
ನಿಂತಲ್ಲ ಏನು ಟೆಸ್ಟ್ ಮಾಡ್ತಾರಲ್ಲ ಅದ ಗ್ಯಾರಂಟಿ ಡ್ರೈವರ್ ಅನ್ನೋದು.
ಹೌದ್ರಿ ಮಾಲಕ್ರ, ಗಾಡಿ ಡ್ರೈವರ್ ಅಷ್ಟಾಗಂತ ಎಲ್ಲಿ ಚೆಕ್ ಮಾಡ್ತಾರೆ, ಹೆಂಗ್ ಮಾಡ್ತಾರ ಹೊಡಸೋಳರ್ಗೆ ಗೊತ್ತಾ?
ಹೌದು, ಇವ ಡ್ರೈವರ್ ಆ ಮಗಳ, ಹಂಗಾದ್ರ ಚಲೋ ಆತು ಬಿಡುವ. ನಮ್ಮ ಹಳಿ ಟಮ್ ಟಾಮ್ ಕೊಬ್ಬ ಡ್ರೈವರ್ ಇದ್ರಕ್ಕಿಲ್ಲ, ಇದು ತಾನಾಗೆ ಬಾ ಅಂತಂದ್ರ ಮಗಳ ಯವ್ವ ಇದನ್ನ ಫಿಕ್ಸ್ ಇಟ್ಕೊಂಡ್ಬಿಡುವ.
ಯಪ್ಪ, ನಾನು ಫಿಕ್ಸ್ ಮಾಡಕಂತಂದ ನಿಂತಿದ್ನ್ಯಾ, ಅಷ್ಟ್ರಾಗ ನೀನು ಬಂದೆ ನೋಡಿ ಎಲ್ಲ ಎಡವಟ್ ಮಾಡಾಕ.
ಓ ಯವ್ವ, ನಾ ಇನ್ನ ಪಟಕ್ನ ಹಾಕೋನು, ನೀ ಸಟಕ್ನ ಮುಗಿಸ್ಕೊಂಡು ಬಾರವ್ವ.
ಯಪ್ಪ ನೋಡ್ಕೊಂಡ್ ಹೋಗ, ಮತ್ತೆ ಸಂಧ್ಯಾಗ ಎಲ್ಲಾರು ಉಳ್ಕೊಂಬಿದ್ದಿ.
ಯವ್ವ, ಈ ಚಾಸ್ಮಾ ತೆಗೆದ್ರೆ ಏನು ಕಾಣುದಿಲ್ಲ, ಈ ಚಾಸ್ಮಾ ಹಾಕ್ರಿ ಎಲ್ಲ ಕಾಣಿಸ್ತಾವ, ನಾನು ಕಣ್ಣು ಕಾಣಿಸ್ತಾವ ನಿಮ್ಮ ಅವನ.
ಹಾ
ನಾ ಬರ್ರ ಯವ್ವನ, ಟಾಟಾ.
ಫ್ಯಾಷನ್. ಹಾ ಹೋಗ್ಬಾಯಪ್ಪ, ಬಾಯ್ ಬಾಯ್.
ಕಮಲಿ ಅಂತೂ ನಿಮ್ಮ ಅಪ್ಪ ವಾದಂಗ ಆತ.
ನಾನ್ ಸ್ವಲ್ಪ ಕೆಲಸ ಐತಿ, ನಾ ಮುಗಿಸ್ಕೊಂಬರ್ತೇನೆ, ಹೋಗ್ಬರ್ಲೆ.
ಬೇಡ ಬೇಡ ಸರ್, ಅದು ನಡ್ಯಾಕ ಹೋತಪ್ಪ, ನೀ ಇಲ್ಯಾಕ ನಿಂತಿ?
ಆಯ್ತಲ್ಪ, ಹೇತ್ಕೊಂಡ ಅಂತ ಹಡ್ಸ್ಕೊಂಡ್ರಿ ನಡೀತನ್ನ.
ನಡು ಅವೇ ದೇಮಿ ಅಂತ ನಡಿ ಹೋಗ.
ನೀರ್ ದೋತ್ರ ತಂಪಾಗೈತ್ ನೋಡಿ, ನಡೀನ ಕಮಲಿ.
ಹೋಗೋಣ?
ಹೋಗೋದು ಹೊಕ್ಕಿ ಮತ್ತ ಒಂದ್ ಹಾಡ ಹಾಡೇ ಬಿಡ.
ಏನ ಹಾಡ? ಹಾ ಒಡಿಗಿಚ್ಚ.
ಏನ ಕಿಚ್ಚ ಕುಣ್ಣಿ ತಾಳೋ ಯಪ್ಪ ತಕ್ಕತೈ, ಮಾವ ಅಂದ ಬಡಸ ತಾಳ ಮೈಗಿ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಏನ ಕಿಚ್ಚ ಕುಣ್ಣಿ ತಾಳೋ ಯಪ್ಪ ತಕ್ಕತೈ, ಮಾವ ಅಂದ ಬಡಸ ತಾಳ ಮೈಗಿ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಏನಾದ್ರ ಬಿಡುದಿಲ್ಲ ನೋಡ ಒಂದ ಕೈ, ಎಲ್ಲ ತಕ್ಕವಾಗಿ ನಿಂತೇನು ನಾನು ಸೈ. ಬ್ಯಾಡ ಆಟ ಮಾಡ ಬ್ಯಾಡ ನೀ ಒಂದ ಬಾಯಿ, ಕುಣಿ ಬಾ ನನ್ ಜೋಡಿ ತಕ್ಕತೈ, ಕುಣಿ ಬಾ ನನ್ ಜೋಡಿ ತಕ್ಕತೈ. ಹೌದು.
ಹೊಡಿ ಬ್ರೇಕ್ ಡ್ಯಾನ್ಸ್, ಸಿಕ್ಕೈತಿ ಚಾನ್ಸ್, ಹಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೇಸ, ಸೊಂಟ ಎತ್ತಿ ಕುಣಸ ಬಾದಾಮಿ ಪೀಸ, ನಿನ್ನ ಮ್ಯಾಲ ಮನಸ್ಸ ಕಾಣದಿನ ಕನಸ, ವಯಸ್ಸ ಇದ್ದಾಗ ಮಾಡೋನು ಬಾಸರಸ, ಏನ ಗಿಚ್ಚ ಕುಣ್ಣಿ ತಾಳೋ ಯಪ್ಪ ತಕ್ಕತೈ, ಮಾವ ಅಂತ ಬಡ್ಸ ತಾಳೆ ಮೈ ಈಗಿ ಮೈ, ಕೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ. ಹೌದು, ಅತಿ ಗೋಧಿ ಬಣ್ಣ ಜವಾರಿ ಹಣ್ಣ ಬಿಡುದಿಲ್ಲ ನಿನ್ನ ಹುಚ್ಚ ಹಿಡಿಸಿದಿ ನನ್ನ, ಹರಿಯದ ಯವನ ಸಜನೀನ ನೀನ ಮಲ್ಲಿಗೆ ಹೂವಿನ ಪರಿಮಳ ನೀನ, ಯಾರು ಮುಟ್ಟಿದಂಗ ಕಾಣುದಿಲ್ಲ ಈ ಹೆಣ್ಣ, ಎನ್ನ ಗಿಚ್ಚ ಕೊಂಡಿ ತಾಳೋ ಯಪ್ಪ ತಕ್ಕ ಮೈ, ಮಾವ ಅಂತ ಬಡಿಸ ತಾಳ ಮೈ ಈಗಿ ಮೈ, ಕೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ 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 ಹೊಂಟಂಗ ರೈ ರೈ.